ಆತ್ಮೀಯ ಸ್ನೇಹಿತರೆ, KANNADA SUCCESS ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು 8ನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಪದ್ಯ ಭಾಗ 1 kannadigara tayi ಎಂಬ ಪದ್ಯದ ಸಂಪೂರ್ಣ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೋಡೋಣ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಹಾಗೆಯೇ ನಮ್ಮ ಈ ಪ್ರಯತ್ನ ಇಷ್ಟವಾದಲ್ಲಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಆತ್ಮೀಯ ಸ್ನೇಹಿತರೆ, KANNADA SUCCESS ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಪದ್ಯ ಭಾಗ 1 kannadigara tayi ಈ ಒಂದು ಪದ್ಯದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಹಾಗೆಯೇ ನಮ್ಮ ಈ ಪ್ರಯತ್ನ ಇಷ್ಟವಾದಲ್ಲಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮೊದಲ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಮ್ಮನ್ನು ಆಳುವವಳು ಯಾರು? ಇದಕ್ಕೆ ಸರಿ ಉತ್ತರ, ನಮ್ಮನ್ನು ಆಳುವವಳು ಕನ್ನಡ ತಾಯಿ. ಲತೆ ಯಾವುದನ್ನೆಲ್ಲ ನೀಡುತ್ತದೆ? ಸೊಗಸಾದ ಎಲೆಗಳು ಮತ್ತು ಹೂಗಳನ್ನೆಲ್ಲ ಲತೆಯು ನೀಡುತ್ತದೆ. ಕನ್ನಡ ತಾಯಿಯ ಬಸಿರ ಹೊನ್ನಗನಿ ಯಾರು? ವಿದ್ಯಾರಣ್ಯರು ಕನ್ನಡ ತಾಯಿಯ ಬಸಿರ ಹೊನ್ನಗನಿ. ಕನ್ನಡ ತಾಯಿಯ ಹಾಡನ್ನು ಯಾವುದರಿಂದ ಉಕ್ಕಿಸಬೇಕು? ಕನ್ನಡ ತಾಯಿಯ ಹಾಡನ್ನು ಹೊಸದಾದ ಕಿನ್ನರಿಯಲ್ಲಿ ಉಕ್ಕಿಸಬೇಕು. ಕನ್ನಡಿಗರ ಪಾಡು ಏನು? ತಮ್ಮಲ್ಲಿರುವ ಕಂಪನ್ನು ಮರೆತು ಬೇರೆಡೆ ಕಂಪನ್ನು ಹುಡುಕುತ್ತಿರುವುದೇ ಕನ್ನಡಿಗರ ಪಾಡು. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಕನ್ನಡ ನಾಡಿನ ಪ್ರಕೃತಿಯ ವೈಶಿಷ್ಟ್ಯವೇನು? ಕನ್ನಡ ನಾಡಿನ ಪ್ರಕೃತಿಯು ವೈಭವದಿಂದಲೂ ಉತ್ಕೃಷ್ಟತೆಯಿಂದಲೂ ಕೂಡಿದೆ. ಹಣ್ಣು ಕಾಯಿಗಳನ್ನು ಹೊತ್ತ ಬಗೆ ಬಗೆಯ ಮರಗಳು, ಪತ್ರ ವೃಕ್ಷಗಳಿಂದ ಅಲಂಕೃತಗೊಂಡ ಲತೆಗಳು, ಹಾಲು ಕೆನೆಯಿಂದ ತುಂಬಿಕೊಂಡು ಗಾಳಿಗೆ ತೂಗಾಡುವ ತೆನೆಗಳು, ನದಿಗಳಿಂದ ಪರ್ವತದ ಸಾಲುಗಳಿಂದ ಕಂಗೊಳಿಸುವ ಈ ಕನ್ನಡ ನಾಡಿನ ಭೂಮಿಗೆ ಆಕಾಶದಿಂದ ಹಾಲಜೇನು ಸುರಿದಂತೆ ಕಾಣಬರುತ್ತಿದೆ. ಇಂತಹ ಪ್ರಕೃತಿಯ ವೈಭವ ಸೌಂದರ್ಯ ಇಲ್ಲಿ ಅಲ್ಲದೆ ಮತ್ತೆಲ್ಲಿ ಸಿಗಲು ಸಾಧ್ಯ ಎಂದು ಕವಿಯು ವರ್ಣಿಸಿದ್ದಾರೆ. ಕನ್ನಡದ ಕವಿಶ್ರೇಷ್ಠರ ಹಿರಿಮೆ ಏನು ಎಂಬ ಪ್ರಶ್ನೆ ಇದೆ. ಕನ್ನಡದ ಕವಿಶ್ರೇಷ್ಠರ ಹಿರಿಮೆ ಗರಿಮೆಯನ್ನು ವರ್ಣಿಸಲು ಅಸಾಧ್ಯ. ಏಕೆಂದರೆ ಕನ್ನಡದ ಕವಿಶ್ರೇಷ್ಠರು ಸಾಹಿತ್ಯ ಕ್ಷೇತ್ರದೊಂದಿಗೆ ಧಾರ್ಮಿಕತೆಯನ್ನು ಮೇಳವಿಸಿದ್ದಾರೆ. ಪೂಜ್ಯರಾದ ಕೊಂಡಕುಂದವರ್ಯರು ಜೈನ ಧರ್ಮವನ್ನು ಉಜ್ವಲಗೊಳಿಸಿದರು. ಮಧ್ವಾಚಾರ್ಯರಂಥ ಯತಿಶ್ರೇಷ್ಠರು, ಬಸವಣ್ಣನಂಥ ಜ್ಞಾನಿ, ಸಮಾಜ ಸುಧಾರಕರು, ರಾಜ ನೃಪತುಂಗನಂತಹ ದೊರೆಯು, ಆದಿಕವಿ ಪಂಪ, ರನ್ನ ಜನ್ನರಂತಹ ರತ್ನತ್ರಯರು, ಲಕ್ಷ್ಮೀಪತಿ ಮುದ್ದಣ್ಣರಂತಹ ಕವಿತ್ರಯರು, ಪುರಂದರದಾಸರಂಥ ದಾಸವರಣ್ಯರು, ಇಂತಹ ಕವಿ ಮಹನೀಯರಿಗೆ ಜನ್ಮ ಕೊಟ್ಟಂತಹ ಕನ್ನಡ ತಾಯಿ ಶ್ರೇಷ್ಠಳು ಎಂಬುದನ್ನ ಕವಿಯು ಹೊಗಳುತ್ತಾರೆ. ಕನ್ನಡ ತಾಯಿಯನ್ನು ಮರೆಯಲು ಸಾಧ್ಯವಿಲ್ಲ ಏಕೆ? ನಾವು ಎಂದಿಗೂ ಎಂದೆಂದಿಗೂ ಕನ್ನಡ ತಾಯಿಯನ್ನು ಮರೆಯಲು ಸಾಧ್ಯವಿಲ್ಲ. ಏಕೆಂದರೆ ಕನ್ನಡ ತಾಯಿ ನಮ್ಮ ಜನ್ಮದಾತೆ. ಆಕೆ ನಮ್ಮನ್ನು ತನ್ನ ಮಕ್ಕಳಂತೆ ಹರಸಿ ಹಾರೈಸುವಳು. ನಮ್ಮ ತಪ್ಪುಗಳನ್ನು ತಾಳ್ಮೆಯಿಂದ ಕ್ಷಮಿಸುವಳು. ಆಕೆಯ ಪ್ರೀತಿ ವಾತ್ಸಲ್ಯಗಳಿಂದ ನಮ್ಮನ್ನು ಕಾಪಾಡುವಳು. ನಮ್ಮ ಬಾಳೇ ಅವಳಾಗಿರುವಳು. ನಮ್ಮ ತನು ಮನ ನಡೆ ನುಡಿ ಎಲ್ಲವೂ ಕನ್ನಡಮಯವಾಗಿರುವಾಗ ನಾವು ಹೇಗೆ ತಾನೇ ಅವಳನ್ನು ಮರೆಯಲು ಸಾಧ್ಯ ಎಂದು ಕವಿ ತನ್ನ ಮನದ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 8 10 ವಾಕ್ಯಗಳಲ್ಲಿ ಉತ್ತರಿಸಿ. kannadigara tayi ಮೊಗ ತೋರಬೇಕೆಂದು ಕವಿ ಏಕೆ ಬಯಸುತ್ತಾರೆ? ಇದಕ್ಕೆ ಉತ್ತರ, kannadigara tayi ಮೊಗ ತೋರಬೇಕೆಂದು ಕವಿ ಬಯಸುತ್ತಾರೆ. ಕಾರಣ, ಕನ್ನಡ ತಾಯಿ ತನ್ನ ಮುಖವನ್ನು ತೋರುವ ಮೂಲಕ ಕನ್ನಡದ ಮಕ್ಕಳನ್ನು ಒಂದಾಗಿಸಬೇಕು ಎಂಬುದು ಕವಿಯ ಬಯಕೆಯಾಗಿದೆ. ಕನ್ನಡ ನಾಡು ಸಂಪದ್ಭರಿತವೂ ಪ್ರಕೃತಿ ಸೌಂದರ್ಯದ ಬೀಡಾಗಿದೆ. ಕನ್ನಡ ತಾಯಿ ಮುಖ ಕಂಡಾಗ ಅದೆಲ್ಲವೂ ಸಮೇತ ಗೋಚರಿಸುತ್ತದೆ. ಹೀಗೆ ಗೋಚರಿಸಿದಾಗ ಮಾತ್ರ ಕನ್ನಡ ತಾಯಿಯ ಕೀರ್ತಿ ಜಗತ್ತಿನಾದ್ಯಂತ ಪಸರಿಸಲು ಸಾಧ್ಯ. ಅದಕ್ಕಾಗಿ ಕನ್ನಡ ತಾಯಿ ಎಲ್ಲರ ನಡೆ ನುಡಿ ಆಚಾರ ವಿಚಾರಗಳಲ್ಲಿ ನೆಲೆಯಾಗಬೇಕು. ಕನ್ನಡ ತಾಯಿ ಜನ್ಮದಾತೆ ಆಗಿರುವುದರಿಂದಲೇ ಅವಳ ಹರಕೆ ಹಾರೈಕೆ ನಮಗೆ ಶ್ರೀರಕ್ಷೆಯಾಗಿ ಇರುತ್ತದೆ. ಆದ್ದರಿಂದ ಕನ್ನಡ ತಾಯಿ ಮೊಗ ತೋರೆಂದು ಈ ರೀತಿಯಾಗಿ ಭಿನ್ನವಿಸಿಕೊಂಡಿದ್ದಾರೆ. ತಾಯಿ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯೇ ಸುತರಕಾಯೇ ನಮ್ಮ ಜನ್ಮದಾತೆಯೇ. ತಾಳ್ಮೆಯಿಂದ ನಮ್ಮ ತಪ್ಪನ್ನು ಕ್ಷಮಿಸುವವಳು, ಅಕ್ಕರೆಯಿಂದ ನಮ್ಮನ್ನು ಆಳುವವಳು, ಎಲ್ಲಕ್ಕಿಂತ ನಮ್ಮ ಬಾಳು ಕೂಡ ಅವಳೇ ಆಗಿದ್ದಾಳೆ. ಆದ್ದರಿಂದ ಕನ್ನಡಿಗರ ತಾಯಿ ಮೊಗ ತೋರಬೇಕೆಂದು ಕವಿ ಬಯಸುತ್ತಾರೆ. ಕನ್ನಡ ನಾಡಿನ ಕವಿ ಮತ್ತು ಕಲೆಯ ಮಹತ್ವವನ್ನು ವಿವರಿಸಿ ಎಂಬ ಎರಡನೇ ಪ್ರಶ್ನೆ ಇದೆ. ಇದಕ್ಕೆ ನಮ್ಮ ಕನ್ನಡ ನಾಡು ಕವಿಗಳ ಬೀಡು, ಕಲೆಯ ತವರು ಆಗಿದೆ. ಕನ್ನಡ ನಾಡಿನ ಕವಿಗಳು ಆಧ್ಯಾತ್ಮಿಕತೆಯಲ್ಲಿ ಶ್ರದ್ಧೆ ಭಕ್ತಿಯುಳ್ಳವರು ಹಾಗೂ ಸಾಹಿತ್ಯ ಕಲಾ ಸರಸ್ವತಿಯ ವರಪುತ್ರರೂ ಆಗಿರುವರು. ಕವಿ ಅವರಲ್ಲಿ ಕೆಲವನ್ನು ಮಾತ್ರ ಉದಾಹರಿಸಿದ್ದಾರೆ. ಜೈನ ಧರ್ಮದ ಮೂಲಪುರುಷರಾದ ಪೂಜ್ಯನೀಯ ಕೊಂಡಕುಂದವರ್ಯರು, ಮಧ್ವಯತಿಗಳು, ಬಸವಣ್ಣನಂತಹ ಮಹಾಪುರುಷರು, ನೃಪತುಂಗ ಚಕ್ರವರ್ತಿ ಎಂದು ಪ್ರಖ್ಯಾತರಾದ ಶರ್ವರು, ಪಂಪ, ರನ್ನ, ಜನ್ನರಂತಹ ರತ್ನತ್ರಯರು, ಲಕ್ಷ್ಮೀಪತಿ ಷಡಕ್ಷರಿ ಮುದ್ದಣ್ಣನಂತಹ ಮಹಾನ್ ಕವಿಗಳು, ಪುರಂದರದಾಸರಂತಹ ದಾಸವರೆಣ್ಯರು, ಹೊನ್ನಿನ ಗಣಿಗಳೇ ಆದ ವಿದ್ಯಾರಣ್ಯರು ಕನ್ನಡ ಮಾತ್ರೆಯ ವರಪುತ್ರರಾಗಿದ್ದಾರೆ. ಕವಿಶ್ರೇಷ್ಠರಿಂದ ರೂಪುಗೊಂಡ ಕನ್ನಡ ನಾಡು ಕಲೆಯ ತವರೂರಲ್ಲೇ ಹೂವಾಗಿ ಅರಳುವ ಕಲೆ ನಮ್ಮದು. ಇದಕ್ಕೆ ಸಾಕ್ಷಿ ವಿಶ್ವವಿಖ್ಯಾತ ಬೇಲೂರು ಹಳೆಬೀಡು ಶಿಲ್ಪಕಲೆಯ ತವರು, ಧೀಮಂತವಾಗಿ ನಿಂತಿರುವ ಕಾರ್ಕಳ ಶ್ರವಣಬೆಳಗೊಳದ ಗೊಮ್ಮಟಮೂರ್ತಿ, ವಿಶ್ವದಲ್ಲಿ ಇನ್ನೆಲ್ಲೂ ಕಾಣದಿರುವಂತಹ ಅತ್ಯಮೂಲ್ಯ ಕಲಾ ವೈಭವಗಳಾಗಿದ್ದಾವೆ.
ಸಂದರ್ಭಾನುಸಾರ ವಿವರಿಸಿರಿ. ಖಗ ಮೃಗಗಳಿಗೆ ಖಗಮೃಗೋರ ಗಾಳಿಯೋ, ಇದಕ್ಕೆ ಸಂದರ್ಭಾನುಸಾರ ವಿವರಿಸಿದ್ದಾರೆ. ಪ್ರಸ್ತುತ ಈ ವಾಕ್ಯವನ್ನು ರಾಷ್ಟ್ರಕವಿ ಎಂ ಗೋವಿಂದಪ್ಪಯ್ಯರವರು ರಚಿಸಿರುವಂತಹ kannadigara tayi ಎಂಬ ಕವನ ಸಂಕಲನದಿಂದ ಅಥವಾ ಕವನದಿಂದ ಆರಿಸಲಾಗಿದೆ. ಈ ಪದ್ಯ ಭಾಗವನ್ನು ಎನ್.ಎಸ್. ರಘುನಾಥರವರು ಸಂಪಾದಿಸಿರುವಂತಹ ಶತಮಾನದ ಮಕ್ಕಳ ಸಾಹಿತ್ಯ ಸಂಕಲನದಿಂದ ಆರಿಸಿ ಸಂಪಾದಿಸಲಾಗಿದೆ. ಸಂದರ್ಭ: ಕವಿ ಕನ್ನಡ ನಾಡಿನ ಪ್ರಕೃತಿಯ ಸೌಂದರ್ಯವನ್ನು ವರ್ಣಿಸುತ್ತಾ ಇಲ್ಲಿ ಪಶುಪಕ್ಷಿಗಳನ್ನು ಹೆಸರಿಸುವ ಸಂದರ್ಭದಲ್ಲಿ ಈ ಮೇಲ್ಕಂಡ ವಾಕ್ಯವನ್ನು ಬರೆದಿದ್ದಾರೆ. ನಮ್ಮ ಮನಮನೊಂದೇ ಕಲಸು ಎಂಬ ವಾಕ್ಯ, ಈ ವಾಕ್ಯವನ್ನು ರಾಷ್ಟ್ರಕವಿ ಗೋವಿಂದಪ್ಪಯ್ಯರವರು ರಚಿಸಿರುವ kannadigara tayi ಎಂಬ ಕವನದಿಂದ ಆರಿಸಲಾಗಿದೆ. ಸಂದರ್ಭ: ಕನ್ನಡ ಕಸ್ತೂರಿಯ ಕಂಪು ಜಗಕ್ಕೆಲ್ಲ ಪಸರಿಸಬೇಕಾದರೆ ಮೊದಲು ಅದು ಕನ್ನಡಿಗರ ಎದೆಯಲ್ಲಿ ನೆಲೆಯಾಗಬೇಕು, ಎಲ್ಲರ ಬಾಯಿಯಲ್ಲಿ ನಲಿದಾಡಬೇಕು ಎಂದೆನ್ನುತ್ತಾ ಕವಿ ಈ ಮೇಲ್ಕಂಡ ವಾಕ್ಯವನ್ನು ಬರೆದಿದ್ದಾರೆ. ವಿವರಣೆ: ಕವಿ ಕನ್ನಡ ತಾಯಿಯನ್ನು ಕನ್ನಡವು ಸದಾ ನಮ್ಮೆದೆಯಲ್ಲಿ ಉಳಿಯುವಂತೆ, ಎಲ್ಲ ಕನ್ನಡಿಗರ ಬಾಯಲ್ಲಿ ನಲಿದಾಡುವಂತೆ, ನಮ್ಮ ಮನದಾಳದಲ್ಲಿ ಕನ್ನಡ ಬೇರೂರಿಸುವಂತೆ ವಿನಮ್ರವಾಗಿ ಕೋರುತ್ತಿದ್ದಾರೆ. ಹೀಗೆ 8ನೇ ತರಗತಿಯ ಪದ್ಯ 1 kannadigara tayiಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೋಡಿದ್ದೀರಿ. ಮುಂದಿನ ಮತ್ತೊಂದು ಇದೇ ರೀತಿ ಪಾಠದ ಪ್ರಶ್ನೋತ್ತರಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.